ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಐವತ್ತೆಂಟು. ಅದಿತಿಗೆ ಮೇಡಂತ ಪೂರ್ಣಿಮಾ ಅವರು ಕರೆದಿದ್ದನ್ನು ವಸಿಷ್ಠ ಕೇಳಿಸ್ಕೊಂಡ. ಡೈನಿಂಗ್ ಟೇಬಲ್ ಹತ್ರ ಬರ್ತಾ ಇರೋವಾಗ, ಯಾರಿಗತ್ತೆ ನೀವು ಮೇಡಂದಿದ್ದು ಅಂತ ಕೇಳ್ದ. ಇನ್ಯಾರಿಗೋ, ಈ ಮನೆಯಲ್ಲಿ ಕೆಲಸ ಮಾಡ್ತಾ ಇರೋ ಅಡುಗೆ ಕೆಲಸದ ಆ ಹುಡುಗಿಗೆ ಮೇಡಂದಿದ್ದು ಅಂತ ಗತ್ತಿಂದಾನೆ ಹೇಳಿದ್ರು ಪೂರ್ಣಿಮಾ. ಓಹ್ ಹೌದಾ, ಹಾಗಾದರೆ ನೀವು ಮದುವೆ ಆದ ಹೊಸದರಲ್ಲಿ ನಿಮ್ಮ ಗಂಡನ ಬಿಸ್ನೆಸ್ ಲಾಸ್ ಆಗಿ ಇಟಲಿನಲ್ಲಿ ಯಾವುದೋ ಹೋಟೆಲಲ್ಲಿ ಸರ್ವರಾಗಿ ಕೆಲಸ ಮಾಡ್ತಾ ಇದ್ರಲ್ಲ, ಈಗಲೂ ನಿಮ್ಮನ್ನು ಸರ್ವರ್ ಅಂತಾನೆ ಕರೆದ್ರೆ ನಿಮಗೆ ಕೋಪ ಬರುತ್ತಾ ಅಥವಾ ಖುಷಿಯಾಗುತ್ತಾ ಅಂತ ಕೇಳ್ದ ವಸಿಷ್ಠ. ಪೂರ್ಣಿಮಾಳ ಮುಖ ಹಿಂಗು ತಿಂದ ಮಂಗನಂತೆ ಆಯಿತು. ವಸಿ, ನೀನೇನು ಈ ರೀತಿ ಮಾತಾಡ್ತಾ ಇದೀಯಾ? ಮನೆ ಕೆಲಸದೊಳ ಪರವಹಿಸ್ಕೊಂಡು ನನ್ನ ಬಳಿ ಹೀಗೆ ಮಾತಾಡ್ತಾ ಇದೆಯಾ? ಅದು ನಿನ್ನ ಸೋದರತ್ತೆ ಬಳಿ ನೀನು ಈ ರೀತಿಯೆಲ್ಲ ಮಾತಾಡೋದು ಸರಿನಾ ಅಂತ ಕೇಳಿದ್ರು ಪೂರ್ಣಿಮಾ. ಅತ್ತೆ, ಯಾರೇ ಆದರೂ ಅವರವರ ವ್ಯಕ್ತಿತ್ವ ಅವರಿಗೆ ಗೌರವ ತಂದುಕೊಡುತ್ತೆ ಅತ್ತೆ. ಅಡುಗೆ ಕೆಲಸದವರಾದರೆ ಏನು, ಅವರು ಕೂಡ ಕಷ್ಟಪಟ್ಟು ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಟ್ರೆ ತಾನೇ ನಾವು ಕೂಡ ಹೊಟ್ಟೆ ತುಂಬ ತಿಂದು ತೇಗೋದು. ಅದರಲ್ಲೂ ಅದಿತಿ ಅಡುಗೆಯನ್ನು ತುಂಬಾ ಚೆನ್ನಾಗಿ ಮಾಡ್ತಾಳೆ. ಅವಳ ಕೈ ರುಚಿ ನೀವು ಒಂದ್ಸರ್ತಿ ಊಟ ಮಾಡಿ. ಆದರೆ ನೀವು ಅವಳಿಗೆ ಹೀಗೆಲ್ಲ ಅನ್ನೋದು ಎಷ್ಟು ಸರಿ ಅಂತ ತನ್ನ ಹೆಂಡತಿಯ ಪರವನ್ನು ವಹಿಸಿದ ವಸಿಷ್ಠ. ಕೊನೆ ಕೊನೆಗೆ ಅವನ ಮಾತುಗಳು ಗಂಭೀರ ಆಗಿದ್ವು. ಅದನ್ನು ಗಮನಿಸಿದ್ರು ಪೂರ್ಣಿಮಾ. ವಸಿಷ್ಠನ ಹತ್ರ ಹೆಚ್ಚಾಗಿ ಮಾತಾಡಿದ್ರೆ ಮತ್ತೆ ತಮ್ಮ ಕೆಲಸ ಕೆಡುತ್ತೆ ಅಂತ ತಿಳಿದ ಪೂರ್ಣಿಮಾ ಗಜಲಕ್ಷ್ಮಿ ಅವರ ಕಡೆಗೆ ತಿರುಗಿ, ಅತ್ಗೆ ಇದೇನು ನೀವು ಕೂಡ ಹೀಗೆ ನೋಡ್ತಾ ಕೂತ್ಕೊಂಡಿದ್ದೀರಾ, ವಸಿಷ್ಠನಿಗೆ ಹೇಳ್ಬೇಕು ತಾನೇ ಅಂತಂದಾಗ ಗಜಲಕ್ಷ್ಮಿ ಅವರು ಕೂಡ, ವಸಿಷ್ಠ ಹೇಳೋದ್ರಲ್ಲಿ ತಪ್ಪಿಲ್ವಲ್ಲ ಪೂರ್ಣಿ, ಅದರಲ್ಲೂ ಯಾವುದೇ ವ್ಯಕ್ತಿಯಾಗಲಿ ಅವರಿಗೆ ಅವರದ್ದೇ ಆದ ಗೌರವ ಇರುತ್ತೆ. ಅವರು ಮಾಡೋ ಕೆಲಸಕ್ಕೆ ಆಡಿಕೊಂಡು ಅವರು ಮಾಡೋ ಕೆಲಸವನ್ನು ಈ ರೀತಿ ತುಚ್ಛವಾಗಿ ಮಾತಾಡೋದು ಎಷ್ಟು ಸರಿ, ನೀನೇ ಹೇಳು. ಅದು ಅಲ್ಲದೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಯಾರಿಗೂ ಮರ್ಯಾದೆ ಕೊಡಬೇಡಿ ಅಂತ ಎಲ್ಲಿಯೂ ತಿಳಿಸಿಲ್ಲ. ಇಟಲಿಯ ಆಚಾರ ವಿಚಾರ ಪದ್ಧತಿಗಳನ್ನು ನೀನು ಮತ್ತು ನಿನ್ನ ಮಗಳು ಇಬ್ಬರ ಹತ್ರನೇ ಇಟ್ಕೋಬೇಕು. ನಮ್ಮ ಮನೆಯಲ್ಲಿ ಅದನ್ನೆಲ್ಲ ನಡೆಸೋಕೆ ಬರಬೇಡ. ನಮ್ಮ ಮನೆಯಲ್ಲಿ ಇರುವಷ್ಟು ದಿನ ನೀವಿಬ್ಬರು ನಮ್ಮ ಆಚಾರ ವಿಚಾರ ಸಂಸ್ಕೃತಿ ಪದ್ಧತಿಗಳಿಗೆ ಹೊಂದ್ಕೊಂಡು ಹೋಗಲೇಬೇಕು. ಯಾಕಂದರೆ ಮೋನ ಈ ಮನೆ ಸೊಸೆ ಆಗೋಳು ಮುಂದೆ ಅಂತ ಹೇಳಿದ್ರು.
ಆದರೆ ಗಜಲಕ್ಷ್ಮಿ ಅವರಿಗೆ ಮೊದಲೇ ಕೆಲವೊಂದು ವಿಷಯಗಳು ಸೂಕ್ಷ್ಮವಾಗಿ ತಿಳಿದಿದೆ ಅನ್ನೋದು ಅಮ್ಮ ಮಗಳು ಇಬ್ಬರಿಗೂ ತಿಳಿದಿರಲಿಲ್ಲ. ಗಜಲಕ್ಷ್ಮಿ ಅವರನ್ನು ಸಂಜೆ ಮೋನಾ ಬಂದು ತಪ್ಕೊಂಡಾಗ ಅವಳ ಮೈಯಿಂದ ಹೆಂಡದ ವಾಸನೆ ಬರ್ತಾ ಇದ್ದಿದ್ದನ್ನು ಗಮನಿಸಿದ್ರು ಗಜಲಕ್ಷ್ಮಿ ಅವರು. ಹಾಗಾಗಿ ತಮ್ಮ ಮನೆಗೆ ಸೊಸೆಯಾಗಿ ಬರೋಳು ಈ ರೀತಿ ಹೆಂಡ ಎಲ್ಲ ಕುಡ್ಕೊಂಡು ತೂರಾಡ್ಕೊಂಡು ಬರುವಂತಹ ಸೊಸೆಯನ್ನು ನಾನು ಕನಸಲ್ಲೂ ಊಹಿಸಿರಲಿಲ್ಲ ಅಂತ ಅವರಿಗವರೇ ಹೇಳ್ಕೊಂಡಿದ್ರು. ಹಾಗಾಗಿ ಈ ರೀತಿ ಪೂರ್ಣಿಮಾ ಬಳಿ ಕಟುವಾಗಿ ಮಾತಾಡಿದರು. ಇನ್ನು ಮುಂದೆ ಆದರೂ ಅಂಕೆ ಶಂಕೆಯಲ್ಲಿ ಮಗಳನ್ನು ಇಟ್ಕೊಂಡು ಕಶ್ಯಪ್ ಮನೆತನದ ಸೊಸೆಯಾಗಿ ತಯಾರಾಗಲಿ ಅನ್ನೋ ಉದ್ದೇಶದಿಂದ. ಮಾತು ಮುಂದುವರೆದು ಮನಸ್ತಾಪಕ್ಕೆ ಕಾರಣ ಆಗುತ್ತೆ ಅಂತ ತಿಳಿದ ಪೂರ್ಣಿಮಾ ಅವರು, ಸರಿ ಆಯಿತು ಬಿಡಿ ಅತ್ಗೆ, ಇನ್ಮುಂದೆ ನಾನು ಆ ಹುಡುಗಿಗೆ ಅಂತ ಅಂದವರು ಅವಳ ಹೆಸರೇನು ಅಂತ ಕೇಳಿದ್ರು. ಅದಿತಿ ಅಂದಾಗ, ಆ ಆ ಹುಡುಗಿನ ಅದಿತಿ ಅಂತ ಹೆಸರಿಟ್ಟೇ ಕರಿತೀನಿ, ಮೇಡಂತ ಹೇಳೋದಿಲ್ಲ ಅಂತ ಅಂದಾಗ ಎಲ್ಲರಿಗೂ ಸಮಾಧಾನ ಆಯಿತು. ಆದರೂ ಮನಸ್ಸಲ್ಲಿ ಬೇಸರ ಅಂತೂ ಇತ್ತು. ಮಾತಾಡದೆ ಮೌನದಲ್ಲೇ ಎಲ್ಲರೂ ಊಟ ಮುಗಿಸಿ ತಮ್ಮ ತಮ್ಮ ರೂಮಿಗೆ ಹೊರಟರು. ಹೋಗೋವಾಗ ವಸಿಷ್ಠ, ಅದಿತಿ ನನಗೆ ಒಂದು ಗ್ಲಾಸ್ ಹಾಲಂದ ತಂದುಕೊಡು ಅಂತ ಕೇಳಿ ಹೋದ. ಮೋನಾಳಿಗೆ ಕುಡಿದ ಹೆಂಡ ತಲೆಗೆ ನಿಧಾನವಾಗಿ ಹತ್ತುತ್ತಾ ಇದ್ದಿದ್ದರಿಂದ ತನ್ನ ಪಾಡಿಗೆ ಸೇರಿದಷ್ಟು ಊಟ ತಿಂದು ಅವಳ ರೂಮಿಗೆ ಹೋಗಿ ಧಪ್ಪಂತ ಬೆಡ್ ಮೇಲೆ ಬಿದ್ದುಬಿಟ್ಲು. ಪೂರ್ಣಿಮಾ ಅವರಿಗೂ ಆದ ಅವಮಾನವನ್ನು ಸಹಿಸ್ಕೊಳ್ಳೋಕೆ ಆಗದೆ ತಮ್ಮ ರೂಮಿಗೆ ಹೋಗಿ ಬಾಗಿಲನ್ನು ಹಾಕ್ಕೊಂಡು ಶತಪಥ ಅಂತ ತಿರುಗ್ತಾ ಇದ್ರು. ಈ ಮನೆ ಕೆಲಸದವಳಿಂದ ನಾನು ಇವತ್ತು ಮಾತುಗಳನ್ನೆಲ್ಲ ಕೇಳಬೇಕಾಗಿ ಬಂತು. ಹೇಗಾದರೂ ಮಾಡಿ ಇವಳನ್ನು ಮನೆಯಲ್ಲಿ ಇರೋದಕ್ಕೆ ಬಿಡಲೇಬಾರ್ದು. ನನ್ನ ಮಗಳಿಗಿಂತ ಹತ್ತು ಪಟ್ಟು ಸುಂದರವಾಗಿದ್ದಾಳೆ ಇವಳು. ಹೀಗೆ ಇದ್ದರೆ ವಸಿಷ್ಠ ಅವಳ ಕೈಗೊಂಬೆ ಆಗೋದ್ರಲ್ಲಿ ಆಶ್ಚರ್ಯನೇ ಇಲ್ಲ ಅಂತ ಮನಸ್ಸಲ್ಲಿ ವಿಷ ಕಾರ್ತಾ ಇದ್ರು ಪೂರ್ಣಿಮಾ. ಆದರೆ ಇವರೆಲ್ಲರಿಗಿಂತ ವಿಭಿನ್ನವಾಗಿ ಯೋಚಿಸ್ತಾ ಇದ್ದಿದ್ದು ಗಜಲಕ್ಷ್ಮಿಯವರು. ತನ್ನ ಗಂಡನ ಮಾತಿಗೆ ಕಟ್ಟು ಬಿದ್ದು ಈ ಹುಡುಗಿನ ಮನೆ ಸೊಸೆಯನ್ನಾಗಿ ಮಾಡ್ಕೋಬೇಕು ಅಂತ ಮುದ್ದಾದ ಬಂಗಾರದಂತಹ ಅದಿತಿಯನ್ನು ದೂರ ಮಾಡ್ತಾ ಇದ್ದೀನಿ. ನಿಮ್ಮ ಮಾತಿಂದ ಅದಿತಿಯಂತಹ ಹುಡುಗಿಯನ್ನು ದೂರ ಮಾಡ್ತಾ ಇದ್ದೀನಿ ರೀ. ನನ್ನ ಸೊಸೆ ಹೇಗಿರಬೇಕು ಅಂತ ನಾನು ಊಹೆ ಮಾಡಿದ್ನೋ ಆ ರೀತಿಯೇ ಇದ್ದಾಳೆ ಅದಿತಿ. ಆದರೆ ಈ ಮೋನ ಬಂದು ಒಂದೇ ದಿನಕ್ಕೆ ಹೆಂಡ ಕುಡ್ಕೊಂಡು ಮನೆಗೆ ಬಂದಿದ್ದಾಳೆ. ಮದುವೆ ಆಗೋ ಹುಡುಗಿ ಈ ರೀತಿಯೆಲ್ಲ ಮಾಡ್ತಾಳ? ಇಟಲಿಯಲ್ಲಿ ಈ ರೀತಿ ಕೆಟ್ಟ ಅಭ್ಯಾಸಗಳನ್ನೆಲ್ಲ ಕಲ್ತು ಬಂದಿದ್ದಾಳ? ಹಾಗಾದರೆ ಇನ್ಮುಂದೆ ಇಲ್ಲಿ ಇನ್ನೇನೇನಾಗುತ್ತೋ?
ಹಾಗೇನಾದರೂ ಆದರೆ ನೀವೇ ನನಗೆ ದಾರಿ ತೋರಿಸ್ಬೇಕು ರೀ, ಮೊದಲೇ ಹೇಳ್ಬಿಡ್ತಾ ಇದ್ದೀನಿ ಅಂತ ತಮ್ಮ ಗಂಡನ ಫೋಟೋ ಮುಂದೆ ನಿಂತು ಮಾತಾಡಿದವರು ಹಾಸಿಗೆ ಮೇಲೆ ಮಲಗಿ ಅದಿತಿಯನ್ನು ನನ್ನ ಸೊಸೆಯನ್ನಾಗಿ ಮಾಡ್ಕೋಬೇಕು ಅನ್ನೋದಾದರೆ ಅವಳನ್ನು ಹೇಗೆ ಒಪ್ಪಿಸ್ಲಿ ಇದಕ್ಕೆ ಅಂತ ಯೋಚಿಸ್ತಾನೆ ನಿದ್ದೆಗೆ ಜಾರಿದ್ರು. ದಾನುವಿಗೆ ಅದಿತಿಯ ಮುಖ ನೋಡೋಕೆ ಬೇಸರ ಆಗಿತ್ತು. ಅವಳಿಗೆ ಮೇಡಂತ ಕರೆದಿದ್ದು ಬೇಜಾರಾಗಿದ್ದರಿಂದ ಅವಳಿಗೆ ಅವರೇ ತುತ್ತು ಮಾಡಿ ತಿನ್ನಿಸಿದ್ರು. ಇಬ್ಬರು ಊಟ ಮಾಡಿದ ನಂತರ ಹಾಲನ್ನು ಬಿಸಿ ಮಾಡಿಕೊಂಡು ವಸಿಷ್ಠನ ರೂಮಿಗೆ ತಗೊಂಡು ಹೋದ್ಲು ಅದಿತಿ. ರೂಮಿನ ಒಳಗಡೆ ಹೋಗ್ತಾ ಇದ್ದಂತೆ ವಸಿಷ್ಠ ಕೆಲಸ ಮಾಡ್ತಾ ಇದ್ದೋನು ತನ್ನ ಲ್ಯಾಪ್ಟಾಪ್ ಮುಚ್ಚಿಟ್ಟು ಅವಳ ಹತ್ರ ಬಂದ. ಅವಳ ಕೈಯಿಂದ ಹಾಲನ್ನು ತಗೊಂಡು ಪಕ್ಕದ ಟೇಬಲ್ ಮೇಲೆ ಇಟ್ಟೋನು, Aditi, I am very very sorry. ಆ ಅತ್ತೆ ನಿನಗೆ ಈ ರೀತಿ ಎಲ್ಲ ಮಾತಾಡಿದ್ದನ್ನು ನನ್ನಿಂದ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ಅವ್ರ ಪರವಾಗಿ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ ಅಂತ ಹೇಳ್ದ. ಸಣ್ಣಗೆ ನಕ್ಕೋಳು, ಪರವಾಗಿಲ್ಲ ಬಿಡಿ ಸರ್, ಮನೆ ಕೆಲಸದವ್ರಿಗೆ ಮನೆ ಕೆಲಸದವಳು ಅಂತ ಇಂಗ್ಲೀಷಲ್ಲಿ ಹೇಳಿದ್ರೆ ತಪ್ಪೇನು ಅಂತ ಅವಳು ಕೂಡ ಅದನ್ನೇ ಹೇಳಿದ್ಲು. ಯಾಕಂದರೆ ಇನ್ನು ಹತ್ತು ತಿಂಗಳಷ್ಟೇ ನನಗೆ ಈ ಮನೆಯಲ್ಲಿ ವಾಸ ಅಂತ ಅವಳಿಗೆ ತಿಳಿದಿತ್ತು. ಅದು ಅಲ್ಲದೆ ಎಷ್ಟೇ ಆದರೂ ಈ ಮನೆಗೆ ನಾನು ಕೇವಲ ಒಂದು ವರ್ಷದ ಅತಿಥಿ ಅಷ್ಟೇ. ಮನೆ ಕೆಲಸದವಳಾಗಿಯೇ ಇದ್ದು ಹೋಗೋಕ್ಕೆ ಬಯಸ್ತೀನಿ ಸರ್. ಅದು ಅಲ್ಲದೆ ಇಲ್ಲಿಂದ ಹೋಗುವಾಗ ಯಾರೇ ಆಗಲಿ ನನ್ನ ನಡತೆ ಮೇಲೆ ಯಾವುದೇ ಕಳಂಕವನ್ನು ಹೊರಿಸದೇ ಇರೋ ಹಾಗೆ ನೋಡಿಕೊಂಡು ಹೋಗೋದಷ್ಟೇ ನನ್ನ ಜವಾಬ್ದಾರಿಯಾಗಿದೆ. ಅದಕ್ಕೆ ನೀವು ಕೂಡ ಆದಷ್ಟು ನನ್ನಿಂದ ದೂರ ಇರಿ ಅಂತ ವಿನಮ್ರವಾಗಿ ಹೇಳ್ದೋಳು, ನಾನಿನ್ನು ಬರ್ತೀನಿ ಸರ್ ಅಂತ ಹೇಳಿ ಅಲ್ಲಿಂದ ಹೊರಟೇ ಹೋದ್ಲು. ಕಣ್ಣಲ್ಲಿದ್ದ ನೀರನ್ನು ಅವನ ಎದುರಿಗೆ ತೋರಿಸ್ಕೊಳ್ಳೋಕೆ ಆಗದೆ ತನ್ನ ರೂಮಿಗೆ ಬಂದೋಳು ಡೋರ್ ಲಾಕ್ ಮಾಡಿಕೊಂಡು ಬಾಗಿಲಿಗೆ ಒರಗಿ ಕುಸಿದು ಕೂತೋಳು ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು. ದೇವ್ರೇ, ನನಗೆ ಯಾಕೆ ಹೀಗೆಲ್ಲ ಆಗ್ತಿದೆ? ನನಗೆ ನಿಜಕ್ಕೂ ದಿನದಿಂದ ದಿನಕ್ಕೆ ವಸಿಷ್ಠ ಸರ್ ಮೇಲೆ ಅಪಾರವಾದ ಪ್ರೀತಿ ಹುಟ್ಕೋತಾ ಇದೆ. ಎಷ್ಟೇ ಕಷ್ಟಪಟ್ಟು ತಡ್ಕೊಂಡ್ರೂ ಅವರ ಕಾಳಜಿಗೆ ನನ್ನ ಮನಸ್ಸು ಸೋಲ್ತಾ ಇದೆ. ಹೀಗೆ ಆದರೆ ತುಂಬ ಕಷ್ಟ ಇದೆ ನನಗೆ. ಒಂದು ವರ್ಷ ಅಂತ ಹೇಳಿದ್ರು ನಾನು ಅವರನ್ನು ಬಿಟ್ಟು ಹೋಗೋಕ್ಕೆ ಸಾಧ್ಯನೇ ಆಗೋದಿಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ಅವರನ್ನು ಹಚ್ಕೋತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ನಿಜಕ್ಕೂ ಅವರಿಗೆ ಅವರ ಅತ್ತೆ ಮಗಳನ್ನು ಮದುವೆ ಮಾಡಿಕೊಡೋಕೆ ಮಾತು ಕೊಟ್ಟಿರಲಿಲ್ಲ ಅಂದಿದ್ರೆ ಗಜಲಕ್ಷ್ಮಿ ಮೇಡಮ್ ಹತ್ರ ನಾನೇ ಒಂದು ಸರ್ತಿ ಮಾತಾಡ್ತಿದ್ದೆ. ಮೇಡಮ್ ಪ್ಲೀಸ್ ಮೇಡಮ್, ಒಂದೇ ಒಂದು ಅವಕಾಶ ಕೊಡಿ ನನಗೆ ವಸಿಷ್ಠ ಸರ್ ಜೊತೆಗೆ ಬಾಳೋಕೆ ಅಂತ ಅಂಗಲಚ್ಚಿ ಬೇಡ್ಕೊಳ್ತಾ ಇದ್ದೆ. ಆದರೆ ಈಗ ಅದು ಯಾವುದು ನನ್ನಿಂದ ಸಾಧ್ಯನೇ ಇಲ್ಲ.
ವಸಿಷ್ಠ ಸರ್ ಮದುವೆ ಆಗೋ ಹುಡುಗಿನೂ ಈ ಮನೆಗೆ ಬಂದಾಯಿತು. ಇನ್ನೇನಿದ್ರೂ ನಾನು ಈ ಮನೆಯಿಂದ ಆಚೆ ಹೋಗೋದಷ್ಟೇ ಬಾಕಿಯಾಗಿರೋದು. ಆದಷ್ಟು ಬೇಗನೆ ಡಿವೋರ್ಸ್ ತಗೊಂಡು ನಾನು ಇಲ್ಲಿಂದ ಹೊರಟು ಬಿಡಬೇಕು. ಹೀಗೆ ಸಾಲು ಸಾಲಾಗಿ ಬಂದ ಹುಚ್ಚು ಯೋಚನೆಗಳನ್ನು ತಲೆಯಲ್ಲಿ ಹಾಕ್ಕೊಂಡು ಮನಸ್ಸನ್ನು ಕೆಡಿಸ್ಕೊಂಡು ಕೂತಲ್ಲೇ ನಿದ್ದೆಗೆ ಜಾರಿದ್ಲು ಅದಿತಿ. ಮಾರನೇ ದಿನ ಬೆಳಗ್ಗೆ ಎದ್ದ ಅದಿತಿ ತನ್ನ ಕೆಲಸದಲ್ಲಿ ತೊಡಕೊಂಡ್ಳು. ತಿಂಡಿಯನ್ನು ಅರ್ಧ ಮುಗಿಸಿದ್ದೋಳು ಬಾಕಿಯಾದ ಕೆಲಸವನ್ನು ದಾನು ಅವರಿಗೆ ಒಪ್ಪಿಸಿ ವಸಿಷ್ಠನ ರೂಮಿಗೆ ಹೋಗಿ ಐರನ್ ಮಾಡೋಕೆ ಬಟ್ಟೆಯನ್ನು ತೆಗೆದು ಜೋಡಿಸಿ ಇಟ್ಲು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಮೋನಾಳನ್ನು ನೋಡಿ ಅದಿತಿಯ ತಲೆ ತಿರುಗಿ ಕಣ್ಣುಗಳು ಹೋಗೋದಷ್ಟೇ ಬಾಕಿಯಾಗಿತ್ತು. ಯಾಕಂದರೆ ಮೋನಾ ಪುಟ್ಟ ಟಾಪ್ ಹಾಕಿದ್ದೋಳು ಚಡ್ಡಿಯನ್ನು ಅತೀ ಎನ್ಸೋವಷ್ಟು ಚಿಕ್ಕದಾಗಿ ಹಾಕಿದ್ಲು. ಆ ಟಾಪಲ್ಲಿ ಒಂದು ಸ್ಲಿಪ್ ಮಾತ್ರನೇ ಅವಳ ಭುಜದ ಮೇಲೆ ನಿಂತಿತ್ತು. ಹಾಗಾದರೆ ಮೋನಾಳ ಈ ಅವತಾರವನ್ನು ನೋಡಿದ ವಸಿಷ್ಠ ಏನು ಮಾಡ್ಬೋದು? ಗಜಲಕ್ಷ್ಮಿ ಅವರಿಗೂ ತನ್ನ ಸೊಸೆ ಆಗೋಳು ಈ ರೀತಿಯೆಲ್ಲ ಬಟ್ಟೆ ಹಾಕ್ತಾಳೆ ಅನ್ಸಿದ್ರೆ ಮುಂದೇನು ಮಾಡ್ತಾರೆ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು.